ಸ್ವಾಮಿ ಯಾಕ್ರಿ ಮ್ಯಾಲ್ಯಾಕ್ ಹೋಗಿರಿ? ಕಿಪ್ಪಿ ಕೀರ್ತಿ ತೋತಿರಿ? ಹಾ ಬನ್ನಿ ಬನ್ನಿ ಜನರೇ. ಆಸ್ ಎ ಕ್ರಿಯೇಟರ್ ಆಗೋದಂದ್ರ ಅಷ್ಟು ಸುಲಭದ ಮಾತಲ್ರಿ. ಇಷ್ಟ ಮಂದಿ ಕೆಲಸ ಮಾಡ್ಬೇಕು ನೋಡ್ರಿ.
ನಮಸ್ಕಾರ ರೀ
ಎಲ್ಲ ದೊಡ್ಡ ಮಂದಿ. ಏ ನಮಸ್ಕಾರ ಬುದ್ಧಿವಂತ ಜೀವಿಗಳೇ, ನಮಸ್ಕಾರ ಬುದ್ಧಿವಂತ ಜೀವಿಗಳೇ,
ನಮಸ್ಕಾರ ಬುದ್ಧಿಮತ್ತೆ ಜೀವಿಗಳು.
ಆ ಕಲಾ
ನಮಸ್ಕಾರ ರೀ ಬುದ್ಧಿವಂತ ಜೀವಿಗಳೇ, welcome back YouTube ಬ್ಲಾಗಿಗೆ. ಇವತ್ತಿನ ಡೇನ ನೋಡಮ್ಮ ಹೆಂಗಿರ್ತದಂತ ಹೋಗೊಂಬರ್ರಿ. ನಾವೀಗ ನಾಷ್ಟಾ ಮಾಡಕತ್ ಬಂದ್ ಕೂತೀವ್ರಿ, ಇನ್ನ ತಂದು ಕೊಡಲ್ಲ. ಈಗ ವೇಟ್ ಮಾಡೋದು ಒಂಥರ ಅದು ಇದ್ದಂಗ್ರಿ. ಯಾಕಂದ್ರ ಮಾಡೋದಾಗಲ್ರಿ. ಯಾರ್ ಸಲಕ್ ಯಾವತ್ತು ಯಾನ ವೇಟ್ ಮಾಡ್ದವ್ರು ಅಲ್ಲ. ಈಗ ಒಮ್ಮೆ ವೇಟ್ ಮಾಡೋದನ್ನ ಇನ್ ನಾಷ್ಟಾ ಸಲಕಂತೂ ವೇಟ್ ಮಾಡೋದ್ ಸಾಕಾಗುತ್ತದ್ರಿ. ಹೆಂಗ ಅನಸ್ತದ್ರಿ ರ್ಯಾಪರ್ ಅವ್ರು ಬಂದ್ ಕೂತಾರ ನಮ್ ಸಲಕ್ ಈಗ.
ಹನ್ನೊಂದುವರೆಗೆ ಶೂಟ್ ಐತಿ, ಇನ್ನ ಈಗ ಊಟ ಕೊಡತಿಲ್ಲ ನಮಗ. ನಾಷ್ಟಾ ಮಾಡ್ಕಿನ್ ಯಾವಾಗ ಶೂಟಿಗೆ ಹೋಗುದು?
ಬರೇ ರೀ ಇಲ್ಲಿ ಉಳ್ಳಾಗಡ್ಡಿ ಇನ್ನು ನಾವು ಏನೇನೋ ಕೊಡ್ತಾರಲ್ಲ. ಮತ್ ಬತ್ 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 ನೋಡ್ ನೋಡಟಿಗೆ ಬತ್ ಹೆಂಗ ಅನ್ಸತ್ತ?
ಏನು ಏನಿದು ಯಾಕೆ ಟೈಮಿಂಗ್ ತಂದು ಕೊಡ್ತಾರ ಅವ್ರು? ಈಗ ವಿಡಿಯೋ ಕ್ಯಾನ್ಸಲ್ ಮಾಡಿ.
ರ್ಯಾಪರ್ ಸ್ವಾಮಿ ರೆಡಿ ಆಗಕತ್ತಾರ್ರಿ ರ್ಯಾಪಿಂಗ್ ಮಾಡಕ್ಕ. ಶೂಟ್ ಅದಲ್ರಿ ಇವತ್ತು? ಶೂಟ್ ಅದ್ರಿ ಇವತ್ತು.
ಹ್ಮ್ sure.
ಎಲ್ಲಿ ಎಲ್ಲದ್ರಿ ಶೂಟ್?
Bus stand.
ನೋಡ ಎಕ್ಸ್ಪೀರಿಯನ್ಸ್ ಹೆಂಗಿರ್ತದ ನೋಡಮ್ರಿ ಇವತ್ತ.
I don't care bro, I don't really care. ನನಗೆ ನನಗೆ ಹೋಗಿ ಮಾಡೋದೈತೆ ಆ ಪ್ಲೇಸ್ ಅಲ್ಲಿ ಹೋಗಿ ಒಂದು ವಿಡಿಯೋ ಮಾಡೋದೈತಿ, ನನಗೆ ಪರ್ಫೆಕ್ಟ್ ಶಾಟ್ ಅನಿಸ್ತು, done done. ಆ public ಬಗ್ಗೆ ಕೇರ್ ಮಾಡೋದು
Done done done. ಪಬ್ಲಿಕ್ ಬಗ್ಗೆ ಕೇರ್ ಮಾಡ್ಬೇಕ್ರಿ.
ಡೋಂಟ್. ಈ ಪಬ್ಲಿಕ್ ಬಗ್ಗೆ ಕೇರ್ ಮಾಡಿದ್ರೆ ವಿಡಿಯೋನೇ ಆಗೋದಿಲ್ಲ.
ಆ ಥರ ಹೇಳತ್ತಿಲ್ಲ ನಾನು.
ಆ ಆ ತರ ಸ್ವಾಮೀಜಿ ಗುರುಗಳೇ, ಓಕೆ ಓಕೆ
ಈ ಹರಿಯಲ್ಲ ಇದ್ರಿ. ಹೊಸ ಶರ್ಟ್ ತಂದಾರ.
ಅಂತ ಯಾವುದು.
Congratulation brother.
Wrapper wrapper ಒಳಗಿಂದ ಹೊರಗೆ ಬರಾಕತ್ತಾರ್ರಿ ಮಾತಾಡಕತ್ತಾನ. ಸೊ ಅದಕ್ಕೆ ನಾವು ಮುಚ್ಕೊಂಡ್ಕೊಂಡ್ರಿ ಸ್ವಾಮಿ. ನೋಡಮ್ರಿ ನೆಕ್ಸ್ಟ್ ರೆಡಿ ಯಾರ್ ಪಟ್ನೆ.
Absolutely bro, give me five minutes, only five minutes.
ಹಾ
ಏನ್ ಇಂಗ್ಲಿಷ್ ರೀ ಸ್ವಾಮಿ?
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಸ್ವಾಮಿ, how I looking Swami?
ಮಸ್ತ್ ಮಸ್ತ್ ಬೆಂಕಿ.
I am rapper from Bijapur.
Hmm
I can rap in Kannada, Hindi, Gormati, Banjara.
ಬಾಟಿ ಕಾಂಚ
I have no language barrier bro. ನನಗೆ ಯಾವುದು ಲ್ಯಾಂಗ್ವೇಜ್ ಬ್ಯಾರಿಯರ್ ಇಲ್ಲ.
ಬಾಟಿ ಕಾಂಚ.
ಹಿಂದಿ ಮೇ ನಮಸ್ತೆ, ಕನ್ನಡ ಮೇ ನಮಸ್ಕಾರ, ಗೋರ್ಮಾಟಿ ಮೇ ಜಯ ಸೇವಾಲಾಲ್.
ಹಮ್ ಜೈ ಶ್ರೀರಾಮ್. ಮಾಡಕಂತ ಎಲ್ಲೆಲ್ಲ ಹೊಂಟಾರ್ರಿ. ಈಗ ಬಸ್ ಸ್ಟ್ಯಾಂಡ್ ಚೂಸ್ ಮಾಡ್ಯಾರ್ರಿ. ಸದ್ಯಕ್ಕೆ ಗಾಂಧಿ ಚೌಕ್ ಹೂವಿನ ಬಜಾರ್ದಾಗ ಅದೀವಿ. ಏನೋ ತೊಳಕತ್ ಬಂದಿದ್ರಿ, ಏನಾಯ್ತದ?
ಕ್ಯಾನ್ಸಲ್ ಆಯ್ತದ ಅದು. ಈ ಮೊದಲು ಬಸ್ ಸ್ಟ್ಯಾಂಡ್ ಒಳಗೆ ಶೂಟ್ ಕಂಪ್ಲೀಟ್ ಮಾಡ್ಕೇಶನ್ ಮತ್ತೆ ಇಲ್ಲಿ ಬರೋದು. ಇಲ್ಲಿ ಬಂದ್ ಕೇಶನ್ ಅವಾಗ ಇಲ್ಲಿ ಬರ್ತೀವಲ್ಲ, ಅವಾಗ ವಿಡಿಯೋ ಆ ಫೋಟೋ ತಗೊಂಡ್ ಕೇಶಿಂದ ಕಂಪ್ಲೀಟ್.
ಓಹೋ ಹಿಂಗೆ ಫುಲ್ ಬಂದೇವ್ರಿ ಈಗ ಸದ್ಯಕ್ಕೆ.
ಒಂದ್ ಒಂದ್ ಶಾರ್ಟ್ ತಗೊಳ್ಳೋದಿಲ್ಲ, ಬರೀ ಬೇರೆ ಏನಿಲ್ಲ. Go pro so first
ಚಲೋ ಜಾಯಂಗೆ ಹಾಗೆ.
go pro go bro go bro.
ಇದೇನ್ ಬೈಕ್ ಕಾಣಕತ್ತದಲ್ರಿ, ಇನ್ನು ಇದು ನಮ್ಮ ಹೆಸರ್ಲಿ ಆಗಿಲ್ಲ, ಬಟ್ ಹೆಸರ್ಲಿ ಆತದ್ರಿ. ಆದಷ್ಟು ಬೇಗ ಅನೌನ್ಸ್ ಮಾಡ್ತೀವಿ ಇದು ನಾವೇ ತಗೊಂಡಿವಂತ.
Ambari number two
ಅಂಬಾರಿ ನಂಬರ್ ಟೂ ಇದು ಇನ್ನ ನಮ್ಮ ಹೆಸರ್ಲಿ ಆಗಿಲ್ಲ, ತಗೊಂಡಿವಿ. ನಮಗ್ ಹೆಂಗಂದ್ರೆ ಇದು ಐಫೋನ್ ತಗೊಂಡಿದ್ದು ಸೆಕೆಂಡ್ ಹ್ಯಾಂಡ್, ಬೈಕ್ ತಗೊಂಡ್ರು ಸೆಕೆಂಡ್ ಹ್ಯಾಂಡ್. ಅದು ನಮ್ಗೆ ಯಾಕಂದ್ರೆ ಅದೃಷ್ಟ ದೇವತೆಗಳು ಒಂಥರ. ಈ ಐಫೋನ್ ಮ್ಯಾಗೆ ನಾವೀಗ ಒಂದ್ ಲಕ್ಷದ ಇಪ್ಪತ್ನಾಲ್ಕು ಸಾವಿರ ಕಂಪ್ಲೀಟ್ ಆಗ್ಯದ ಫಾಲೋವರ್ಸ್. ಸೊ ಅದೆಲ್ಲ ನಿಮ್ಮ ಆಶೀರ್ವಾದ, ಹೌದಿಲ್ರಿ? ನಡ್ರಿ ಹೋಗೋಣ. ಯಾಕಡೆ ಹೋಗೋದು? Bus stand bus stand weight check ಮಾಡಕತ್ತೀವ್ರಿ ಈಗ ನಾವು.
bus stand.
ಚಾಲು ಮಾಡ್ರಿ, ವೇಟ್ ಚೆಕ್ ಮಾಡೋಣ.
ಹ್ಮ್ भाई इस साइड आ जा। हाँ भाई इधर से मैं और नाने सीएम करके बंदा हूँ।
ನಲವತ್ತೆಂಟುವರೆ
दिखा दे तोड़ तोड़ को।
ನಲವತ್ತೆಂಟುವರೆ ಎಷ್ಟು ಕಮ್ಮಿ ಶಿವ.
No comments, no comments.
ನಿಮ್ದು ಎಟ್ಟದ ಎಟ್ಟದ ನೋಡು, ಎಟ್ ಎಟ್ಟು?
Sixty one K G one day.
ಓ congratulations.
Sixty one K G.
ಅವಗಳದು attack ನಾಚಾಕತ್ತೀರಿ, ಹೆಂಗ ಅನ್ಸಾಕತ್ತದ್ರಿ ಸಿ ಎಂ ಮೀಟ್ ಆಗಿ? ಮಸ್ತ್. ಯಾವ್ರಿ? ಮಾಲಿಂಪುರ್. ಹಾ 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 ಎಗಡ ಹೊಂಟ್ರಿ ಅಲ್ರಿ? ನಿಮ್ದು ರೀ? ಕಂಗ್ರಾಚುಲೇಷನ್. ಶೂಟ್ ಮಾಡಾಕತ್ತಾರ, ಪಬ್ಲಿಕ್ ರಿಯಾಕ್ಷನ್ ಹೆಂಗಿರ್ತದ ನಾ ನೋಡಕ್ ವೇಟ್ ಮಾಡಾಕತ್ತೀನಿ. ಇವ್ರು ಇನ್ನ ಚಾಲೂನೆ ಮಾಡಲಾಗ್ಯಾರ್ರಿ.
ಆಗುತ್ತೆ ಆಗುತ್ತೆ, ಜಲ್ದಿ ಆಗುತ್ತೆ, ಜಲ್ದಿ, ವೆರಿ ಸೂನ್.
ಆದಷ್ಟು ಬೇಗ ಅಂದ್ರ ಈಗ ಪಬ್ಲಿಕ್ ದಾಗ ಕೂತೀವಲ್ರಿ, ರಿಯಾಕ್ಷನ್ ಹೆಂಗಿರುತ್ತ?
ಆಯಜ್ಜಾ
ಎಲ್ಲ ನೋಡ್ರಿ, ನಾವು ಇಲ್ಲಿ ಎಲ್ಲಾರು ನಡ್ಬಾರ್ ಕೂತ ನಾವು ವಿಡಿಯೋ ಮಾಡಾಕತ್ತೀವಿ ಸದ್ಯಕ್ಕೆ. ಬಟ್ ಆದಷ್ಟು ಬೇಗ ವಿಡಿಯೋ ಶೂಟ್ ಚಾಲು ಆಗ್ಲಿ ಅಂತ ಬಿಡ್ಕೊಳತ್ತೀನಿ. ನಡ್ದದ್ರಿ ಅಲ್ಲಿ ಶೂಟಿಂಗ್ ಈಗ ಸದ್ಯಕ್ಕ. ನಾವ್ ನೋಡಾಕತ್ತೀವಿ ಹೆಂಗತ ಅಂತ. ರ್ಯಾಪಿಂಗ್ ಶೂಟ್ ರೀ, ನಮ್ ಗೋಪುರದಾಗ ಮಾಡಾಕತ್ತಾರ್ರಿ ಇವತ್ತ.
फुल के मारेंगे भाई, घर में गाली तो फिर बने कसाई, घर में घुस के उसको फोड़े थे भाई, चार दीवारी में छुपे हैं लोग।
ಬ್ಯಾಂಕಿ ಯಾವ್ರಿ? ಬಿಜಾಪುರ್. ನಮ್ ಜೀವಿಗಳು ಸಿಕ್ಕಾರ ಇಲ್ಲ ರ್ಯಾಪಿಂಗ್ ಅವ್ರು ಶೂಟ್ ಮಾಡೋವಾಗ. ಸೊ ಬೆಂಕಿ ಅವರಿ ಬ್ರೋ ವಾಟ್ಸಾಪ್ ಏನಂತಾರ ಅದಕ್ಕೆ?
What's up, homie? What's up, Yeah, bro.
<laughs> ನೀವು ರ್ಯಾಪರ?
Yeah, bro.
ಯಾವ್ದಾರ ಒಂದ್ ಲೈನ್ ಬಿಡ್ರಿ ನೋಡ, ಬಿಡ್ರಿ ಪಟ್ನ, ಸ್ಟೋರೇಜ್ ಫುಲ್ ಆತದ ನಮ್ದು.
जल्दी गुड।
हेलो किधर है भाई?
ಹಾ
हेलो किधर है भाई?
इधर है भाई।
तेरे दिल में करके बिल में कब से बैठे ला करके चिल में फिल्म में रात और दिन में भरते के सीन में भर देंगे दिल में जगह तो कर तोड़ देंगे सीन में मिला तो कर फ्री का काम जरा तो कर तेरे बाप के ऑप्स को मिला तो कर।
के बिल में करके चिल में।
ಹಾ ಬೆಂಕಿ.
ಆಸ್ ಎ ಕ್ರಿಯೇಟರ್ ಆಗೋದಂದ್ರ ಅಷ್ಟು ಸುಲಭದ ಮಾತಲ್ರಿ. ಇಷ್ಟ್ ಮಂದಿ ಕೆಲಸ ಮಾಡ್ಬೇಕು ನೋಡ್ರಿ ರ್ಯಾಪಿಂಗ್ದಾಗ. ಅವ್ರು ಮಾಡಾಕತ್ತಾರ್ರಿ, ನಮ್ಮ ವೇದಾಗ ನಾವ್ ಮಾಡಿದ್ರ ಅಲ್ಲಿ ನೋಡ್ರಿ ಎಷ್ಟ್ ಮಂದಿ ಕೆಲಸ ಮಾಡಾಕತ್ತಾರ. ಒಬ್ಬರ ಬಲ್ಲಿ ಒಂದು ಟ್ಯಾಲೆಂಟ್ ಅದಂದ್ರ ಅದಕ್ಕೆ ರೆಸ್ಪೆಕ್ಟ್ ಕೊಡ್ಬೇಕ್ರಿ ಎಲ್ರು. ಯಾಕಂದ್ರ ಅವರಲ್ಲಿ ಅವರು ತೋರ್ಸಾಕ ಇಷ್ಟ ಪಡ್ತಾರ್ರಿ.
ನಿಮ್ಮನ್ನ ತಡೆದಿರುವವರು ಯಾರು?
ಈಗ ಆನ್ಲೈನ್ ಡಿಜಿಟಲ್ ಯುಗ ಆದ್ರಿ, ಅದ್ರಾಗ ಅವ್ರ ಮೊದಲು ಏನ್ ಇತ್ತು ಬಿಡ್ರಿ, ಚಿಟ್ಟಿದ ಅದು ಇದು ಇತ್ರಿ. ಈಗ ಅದಾದ್ರಿ ನಿಂಬಲ್ಲಿ ಏನ್ ಟ್ಯಾಲೆಂಟ್ ಅದಲ್ರಿ ಹೊರಗ್ ತೋರಿಸ್ಬೋದ್ರಿ ಈ ಮೂಲಕ. ಆ ಮುಚ್ಚಿಟ್ಕೊಳ್ಳೋದ್ಕಿಂತ ಬರ್ಬೇಕ್ರಿ ಪ್ರತಿಭೆಗಳ ಮುಂದ. ಇಷ್ಟೆಲ್ಲಾ ಕಷ್ಟಪಟ್ರ ಒಬ್ಬೊಬ್ರಿಗೆ ಸಕ್ಸಸ್ ಸಿಕ್ಕಿರಲ್ರಿ. ಆದ್ರ ನೂರ್ ವಿಡಿಯೋಸ್ ಮಾಡಿ ಲಾಸ್ಟ್ ನೂರನೇ ನೂರ ಒಂದನೇ ವಿಡಿಯೋ ಸಕ್ಸಸ್ ಸಿಕ್ಕಿರ್ತದ್ರಿ. ಅವಾಗ ಬಿಟ್ಟವ್ರು ಬಾಳ ಮಂದಿ ಇರ್ತದ್ರಿ. ಸೊ ಯಾರು ಗಿವ್ ಅಪ್ ಮಾಡಕ್ ಹೋಗ್ಬಾರ್ದು ಅಷ್ಟೇ. ಬ್ಲಾಗಿಂಗ್ ಆದ್ರೆ ಏನ ನಂಬಲ್ಲಿ ಏನೋ ನಾವು ಮಾತಿನ ಮೂಲಕ ಆಗಿರ್ಬೋದು, ನಮ್ಮ ವಿಡಿಯೋ ಮೂಲಕ ಆಗಿರ್ಬೋದು, ಏನೇ ನಮ್ಮ ಡೈಲಿ ಲೈಫ್ ಸ್ಟೈಲ್ ಆಗಿರ್ಬೋದು, ಇದ್ರ ಮೂಲಕ ನಾವ್ ಏನಂತ ನಾವು ತೋರಿಸ್ತೀವಿ. ಅವ್ರ ರ್ಯಾಪರ್ಗಳು ಅದಾರ್ರಿ, ಅವ್ರ ಅದ್ರ ಮೂಲಕ ತೋರಿಸ್ತಾರ್ರಿ. ಪ್ರತಿಯೊಬ್ರು ಒಂದು ಸಾಂಗ್, ಸಿಂಗಿಂಗ್, ಡ್ಯಾನ್ಸಿಂಗ್ದಾಗ ಎಲ್ಲರೂ ಬ್ಯಾರೆ ಬೇರೆ ತರ ಪರ್ಫೆಕ್ಟ್ ಇರ್ತಾರ್ರಿ. ಆದ್ರೆ ಇಲ್ಲಿ ದೇವರು ಒಬ್ನಿಗೆ ಒಂದೊಂದ್ ತರ ಕಲೆ ಕೊಟ್ಟಿರ್ತಾನ್ರಿ, ಆದ್ರೆ ಯಾರು ಮರಿಬಾರ್ದ್ರಿ ಅಷ್ಟೇ. ಅವ್ರು ರ್ಯಾಪಿಂಗ್ದಾಗ ಏನೋ ಪುಂಡಿ ಪಲ್ಯನೋ ಗೊತ್ತಿಲ್ರಿ, ಅದಕ್ಕೆ ಇಲ್ಲಿ ಮುಚ್ಕೊಂಡ್ ಕೂತೀನ್ರಿ. ಅವ್ರೆಲ್ಲ ವರ್ಕ್ ಮಾಡಾಕತ್ತಾರ್ರಿ, ಸುಮ್ ನೋಡಾಕ್ ಬಂದೇನ್ರಿ ಇವ್ರು ಹೆಂಗ್ ಮಾಡ್ತಾರ. ನಾವಂತೂ ಆ ಕಡೆ ಈ ಕಡೆ ಸುತ್ತಾಡೋದು, ಟ್ರಾವೆಲಿಂಗ್ ಬ್ಲಾಗ್ಸ್ ಆಗಿರ್ಬೋದು, ಏನೋ ನಮ್ಮ ವೇದಾಗ ನಾವು ಮಾಡ್ತೀವಲ್ರಿ ಡೈಲಿ ಬ್ಲಾಗ್ಸ್. ಬಟ್ ಅವ್ರ ರ್ಯಾಪಿಂಗ್ದಾಗ ಶೂಟ್ ಹೆಂಗಿರ್ತದ, ಅದು ಹೆಂಗಿರ್ತದ ಅಂತ ನೋಡಾಕ್ ಬಂದೇನ್ರಿ ಅಷ್ಟೇ. ನಾವೇನೀಗ ಡೈಲಿ ಬ್ಲಾಗ್ಸ್ ಈಗ ಕಂಟಿನ್ಯೂಸ್ಲಿ ಈಗ ಬ್ರಹ್ಮಚಾರಿ ಪಾಲನೆ ಅಂತ ಮಾಡಾಕತ್ತೀವಿ, ಮಾಲೆ ಹಾಕೊಂಡೇವ್ರಿ. ಈಗ three sixty five days challenge ಆದ್ರಿ ನಮ್ದು. ಇದ್ರೊಳಗೆ ಎಷ್ಟು ಬದಲಾವಣೆ ಆಗ್ತದ ನೋಡಮ್ರಿ. ನೆಕ್ಸ್ಟ್ ಇದು ಈಗೇನ್ ಬ್ಲಾಗಿಂಗ್ ಮಾಡಾಕತ್ತಿಲ್ಲ, ಫ್ಯೂಚರ್ದಾಗ ಭಾಳ ಹೆಲ್ಪ್ಫುಲ್ ಆಗ್ತದ ನಮ್ಗ. ಇವತ್ ಒಂದ್ ಡೇ ಇದು ಕನ್ಸಿಸ್ಟೆನ್ಸಿ ಈಗ ಮೂರ್ ತಿಂಗಳ್ರಿ ನಾ ಮಾಡ್ಬೇಕು, ಒಟ್ಟ ಮಿಸ್ ಏನೇ ಆಗ್ಲಿ ಅದು ಮಿಸ್ ಆಗ್ಬಾರ್ದು, ಆ ತರ ನಾನ್ ಮಾಡ್ಬೇಕಂತ ಮಾಡಾಕತ್ತೀವ್ರಿ. ಸೊ ಅಟ್ಟೆ ರೀ. ಗೊಳಸಾರದಿಂದ ಯಾಕಡೆ ಹೊಂಟ್ರಿ? ಹಾ, ಶೂಟ್ ಮಾಡೋ ಟೈಮ್ದಾಗ ನಮ್ ಜೀವಿಗಳು ಎಲ್ಲಾರು ಸಿಗ್ಲಾಕತ್ತಾರ್ರಿ. ಆರಾಮದಿರ್ಲ? ಎಲ್ಲಾ ಕಡೆ ಸಿಗ್ಲಿಕತ್ತಾರ್ರಿ ಪಾಪ. ನೀರ್ ನೀರ್ ತುಂಬಾಕತ್ತಾರ ಅವ್ರು ಬಂದಾರ್ರಿ ಈಗ. ಆರಾಮದಿರ ಅಣ್ಣ? ಅಣ್ಣ ಸ್ವಾಮಿ ನೀವ್ರಿ ಸ್ವಾಮಿ ಆರಾಮದಿರಿ? ರ್ಯಾಪರ್ ಇವ್ರ ಶೂಟ್ ಕಂಟಿನ್ಯೂ ನಡದ್ರಿ.
ಏ ಏ ಏನಣ್ಣ ಮತ್ತೆ ಆರಾಮ?
ನಜರ್ ಲಗ್ ಜಾಯ್.
ಮತ್ತ ಆರಾಮದ ನೋಡ್ಬೇಕು ಏನೇ.
ಆರಾಮ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಹಾ, ಜೈ ಕನ್ನಡ.
ಏ ಜಯ ಕನ್ನಡ ಮಾತೆ.
ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿ. ಏ ನಮಸ್ಕಾರ ಬುದ್ಧಿವಂತ ಜೀವಿಗಳೇ, ನಮಸ್ಕಾರ ಬುದ್ಧಿವಂತ ಜೀವಿಗಳೇ.
ಎಲ್ಲ ದೊಡ್ಡ ನಮಸ್ಕಾರ ಬುದ್ಧಿಮತ್ತೆ ಜೀವಿಗಳು.
ಆ ಕಲಾ
ಓ ಬಾಯ್.
ಜೈ ಕರ್ನಾಟಕ ಮಾತೆ.
ಜೈ ಕರ್ನಾಟಕ. ಚಲೋ
ಆ ಬೋಲು ಆ ಬೋಲು.
ಜೈ ಕರ್ನಾಟಕ.
ಅರೆ ಭಾई इसके पीछे मत पड़ यार.
ಏ ಹಂಗೆ ಬಾಯ್.
ಕನ್ನಡ ಬರಲ್ಲ ಅಂದ್ರು ಕನ್ನಡ ಮಾತಾಡಕತ್ತಾರ್ರಿ.
ಏ ಹೇಳ್ರಿ, ನಮ್ಗೆ ಬರ್ತದ್ರಿ ಎಲ್ಲಾ ಮಂದಿ ಎಲ್ಲಾ ಬರ್ತದ ನಮ್ಗೆ ಕನ್ನಡ.
ಆ ಹಾ ಹಾ ಬರ್ತದ್ರಿ, ಆದ್ರೂ ಟ್ರೈ ಮಾಡಾಕತ್ತಾರ್ರಿ.
ನಾನ್ ಲೋಕಲ್ ನಾನ್ ಲೋಕಲ್ ಎಲ್ಲ ಲೋಕಲ್ ಅದೇ ನಾನು ಎಲ್ಲ ಬರ್ತದ ನಮ್ಗೆ.
ಹಾ ಮತ್ತ
ಬಿಜಾಪುರ ಹುಡುಗ ಹುಡುಗ.
ಬಿಜಾಪುರ ಹುಡ್ಗ ಬೆಂಕಿ
ಹಾ, ಬೆಂಕಿ ಬೆಂಕಿ.
ಸ್ವಾಮಿ ಲೋಕ್ ಬಾಯ್ ಬಾಯ್. ಅಕ್ಕ ಮಹಾದೇವ್ ಗುಡಿನೆಲ್
ಅಕ್ಕಮಹಾದೇವಿ ಗುಡಿ.
ಈಗ ದಿಂಡಿ ಬರಾಕತ್ ನಿಂತದ್ರಿ.
ದರ ವರ್ಷ ದರ ವರ್ಷ ಮಾಡ್ತೇವ್ರಿ ನಾವು. ನಲ್ವತ್ತು ವರ್ಷ, ಎಷ್ಟು ವರ್ಷ ಆಯ್ತು ಮತ್ತೆ ನಾ ಮಾಡತ್ತ?
ಒಂದ್ ಐವತ್ತು ವರ್ಷ.
ಏನ್ರಿ ದಿಂಡಿ? ದಿಂಡಿ ಅದ?
ಹಾ ದಂಡಿ, ಹಾ ದಂಡಿ ರೀ. ದರ ವರ್ಷ ಹೋಗೋರು ಪ್ರಸಾದ್ ಮಾ ಹಾಕ್ತಾರ ನಾವು.
ಹಾ, ಐವತ್ತು ವರ್ಷ ಐತ್ರಿ.
ಆ ಪಾದಯಾತ್ರೆ ಮಾಡ್ತಾರ ದರ ವರ್ಷ. ನಮ್ ಮುತ್ಯಾರ ಕಾಲದಿಂದ ಅವಾಗ ಮಾಡ್ಕೊತ ಬಂದಾರ. ಈಗ ನಮ್ ಕಾಕಾರ ಅವ್ರ ಕೂಡ ನಾವು ಸೇವಾ ಮಾಡತ್ತೇವ್ರಿ.
ಹಾ, ಅಕ್ಕ ಮಹಾದೇವಿ ದರ್ಶನ ತೊಗೊಳಕತ್ ಬಂದೇವ್ರಿ. ಈಗ ಸ್ವಲ್ಪ ಇಲ್ಲಿ ಕೆಲಸ ಐತ್ರಿ, ತಾಯಿ ದರ್ಶನ ತಗೊಂಡ್ ಹೋಗ್ಬೇಕಂತ ಬಂದೇವ್ರಿ. ಮಾಡ್ತೀರಿ ಇಬ್ರು? ನಿಮಗೂ ಇಬ್ರಿಗೆ ಹೆಣ್ಣು ಹುಡ್ಕಂಬ್ರಿ. ಅಲ್ಲಿಂದ ಬಂದು ಸೀದಾ ಮನೆಗೆ ಬಂದೇವ್ರಿ. ಒಬ್ನೇ ಕೂತೇನ್ರಿ ಈಗ. ಈಗ ಒಬ್ನೇ ಕೂತಾಕ್ರಿ ಸ್ವಾಮಿ, ನನಗೆ ಒಂದ್ ಅನ್ಸುತ್ತೆ, ನಾ ಒಬ್ನೇ ಅದೀನಿ, ನನ್ ಹಿಂದೆ ಯಾರು ಇಲ್ಲ, ನನ್ಗೆ ಯಾರು ಸಪೋರ್ಟರ್ಸ್ ಇಲ್ಲ. ಹೆಂಗ್ ಗೊತ್ತಾ, ಜೀರೋ ಟು ಹೀರೋ ಆಗೋ ಚಾಲೆಂಜ್ ಅದ್ರಿ ಇದು. ಸದ್ಯಕ್ಕೆ ನನ್ನ ನನ್ನ ಜೊತೆ ಇರ್ತೀನಿ ಇರ್ತೀನಿ ಅಂದವ್ರೆಲ್ಲ ಕೈ ಕೊಟ್ಟಂಗೆ ಆಗಿದ್ರಿ ಆಲ್ಮೋಸ್ಟ್ ಎಲ್ಲ. ಬಟ್ ನೀವು ನನಗೆ ಭಾಳ ಪ್ರೀತಿ ತೋರ್ಸಿರಿ, ಯಾಕಂದ್ರೆ ಅವರೆಲ್ಲ ಬಿಟ್ಟು ಹೋದ್ರು, ನೀವು ನಿಮ್ಮ ಪ್ರೀತಿ ನನ್ನ ಮ್ಯಾಗ ಆದ್ರಿ. ನಂಗೆ ಅದೇ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ ರೀ. ಯಾಕಂದ್ರೆ ಒಂದಿಷ್ಟು ಜನ ಭಾಳ ಹಚ್ಕೊಂಡು ಇದು ಆದವರೆಲ್ಲ ಫೈನಲಿ ಇದು ಆಗ್ಯಾರ್ರಿ. ಈಗ ಸದ್ಯಕ್ಕೆ ನಾವು ನಮ್ಮದು ಈ ಫ್ಯಾಮಿಲಿ ಬ್ಯಾಕ್ಗ್ರೌಂಡು ಆ ನಮ್ನಿ ಇಲ್ರಿ, ಮನೆ ಕಟ್ಬೇಕು, ಅಮ್ಮಾಗ ನೋಡ್ಕೋಬೇಕು, ಒಂದು ಚಲೋ ಫ್ಯೂಚರ್ದಾಗ ಚಲೋ ಫ್ಯಾಮಿಲಿ ಇರ್ಬೇಕು ಅನ್ನೋದು ಕನ್ಸದ್ರಿ. ಪ್ರತಿಯೊಬ್ಬರ ಲೈಫ್ದಾಗ ಅದೇ ಇರ್ತದ್ರಿ. ಜೀವನ ಅಂದ್ರೇನೆ ಇಷ್ಟೇ ಅಂತ ಅನ್ಸುತ್ತೆ ಆಮೇಲೆ. ಸದ್ಯಕ್ಕೆ ನಿದ್ದೆ ಬರಾಗ್ತದ, ಮಕ್ಕಳ ಭಾಳ ವಿಚಾರ ಓವರ್ ಥಿಂಕಿಂಗ್ ಮಾಡಿದೆ ಅಂದ್ರೆ ತಲೆ ಹಿಂಗೆ ಬ್ಲಾಕ್ ಹಾಕಿ ಹೋಗ್ತದೆ. ಮೊದಲು ಮಾಲೆ ಹಾಕೊಂಡು ಎಲ್ಲ ವಿಚಾರ ಮಾಡ್ಬೋದು. ಜೈ ಶ್ರೀರಾಮ್ ನಾಮ ಜಪ ಇರ್ಬೇಕು ಅಷ್ಟೇ. ಮಕ್ಕೋಬೇಕಂದ್ರ ಸ್ವಲ್ಪ ಗೆಸ್ಟ್ಗಳು ಕರ್ದಾರಂತ ವಾಪಸ್ ಬೇಗಂ ತಲಾಬ್ ಬಂದೇವ್ರಿ. ಈಗ ಮಾಡ್ಬೇಕಲ್ರಿ, ಮಕ್ಕೊಂಡ್ರಾಗಲ್ಲ ಜೀವನದಾಗ. ಹೇಳ್ಬೇಕು ಎದ್ದೇಳ್ಬೇಕು, ಜೀವನನೇ ಒಂಥರ ಅದ್ರಿ. ನಿದ್ದೆ ಮಾಡೋದ್ ಬಿಟ್ಟು ನಾವು ಮೀಟ್ ಆಗಕ್ ಬಂದಿದ್ದೇವು ಸ್ವಲ್ಪ ಯಾರಿಗೋ ಸ್ಪೆಷಲ್ ಪರ್ಸನ್ ಅಂತ ಹೇಳಿದೇವಲ್ಲ, ಅವರು ಬಿಜಾಪುರದ ಕ್ರಿಯೇಟರ್ ಹಾಗೂ ಕಂಟೆಂಟ್ ಕ್ರಿಯೇಟರ್. ಅದರಲ್ಲೂ ನಮ್ಮ ಟೆಂಪಲ್ ನಮ್ಮ ಕ್ಯಾಟಗರಿಗೆ ಬಂದವ್ರೇ ರೀ. ಅವ್ರು ಯಾರಪ್ಪ ಅಂತಂದ್ರೆ ವಾಯ್ಸ್ ಆಫ್ ನಿತ್ ಅಂತ ಅದಾರಲ್ರಿ. ಸೊ ಅವ್ರು ನಮ್ಮ ಜೊತೆ ಅದಾರ್ರಿ. ನಮಸ್ಕಾರ ರೀ.
ನಮಸ್ಕಾರ ರೀ
ನಿಮ್ದು ಏನಾದ್ರಿ ಅಂದ್ರೆ ಹಿಂಗ ನೀವು ಸ್ಟಾರ್ಟಿಂಗ್ ಏನ್ ಮಾತಾಡ್ತೀರಿ, ಅದು ಏನಾದ್ರಿ ನಿಮ್ದು?
ಯೂಶಲಿ ನಮಸ್ಕಾರ. ನಾನು ಫಸ್ಟಿಂದ ವಯಸ್ಸರಿಂದ ನಮಸ್ಕಾರ ರೀ ಬಿಜಾಪುರ್ ಮಂದಿನ ಸ್ಟಾರ್ಟ್ ಮಾಡೀನಿ. ಸೊ ಹಂಗೇನ್ ಸಿಗ್ನೇಚರ್ ಲೈನ್ ಇಲ್ಲ, ಇನ್ನ ವಿಚಾರ ಮಾಡತ್ತೀನಿ.
ಹಾ,
ನಿಮ್ಗೆ ಏನ್ರ ಗೊತ್ತಿದ್ರೆ ನಂಗೆ ಹೇಳ್ರಿ ಸಿಗ್ನೇಚರ್ ಲೈನ್ ಏನ್ ಮಾಡ್ಲಿ ಅಂತ ಹೇಳಿ.
ಕಿಪ್ಪಿ ಕೀರ್ತಿ ತೋತಿರಿ?
ಹೊಟ್ಟೆ ಬೇಡ.
ಹಾ, ಬನ್ನಿ ಬನ್ನಿ ಜನರೇ. ಸೊ ಇವರು ನಮ್ಮ ಆ, ಏನ್ರಿ ಅಕ್ಕ?
ಧನು.
ಹಾ, ಧನುಸ್ವಾಮಿಗಳು. ನಾವು ಆಕ್ಚುಲಿ ಸ್ವಾಮಿ ಅಂತಾನೆ ಕರಿಬೇಕು, ಬಟ್ ಈಗ ಹೊಸದಾಗಿ ಮಾತಾಡಕತ್ತೀವಿ ಅಂದ್ರೆ ಒಮ್ಮೆ ಬರಲ್ಲ ಸಡನ್ ಆಗಿ. ಸೊ ಅದಕ್ಕೆ ನಾವು ಮಾತಾಡಲಾಗಿವ್ರಿ. ಆ, ಈಗ ರೂಢಿ ಮಾಡ್ಕೋಬೇಕ್ರಿ. ಈಗ ಹತ್ತು ದಿನ ಆಗಿಲ್ಲ, ಇನ್ ಮುಂದ ಇನ್ನ ನಲ ಮೂವತ್ತೆಂಟು ದಿನ ಸ್ವಾಮಿ ಅಂತಾನೆ ಕರಿಬೇಕ್ರಿ, ರೆಸ್ಪೆಕ್ಟ್ ಕೊಟ್ಟೆ ಕರಿಬೇಕು. ಯಾಕಂದ್ರ ಅಮ್ಮ ಸ್ವಾಮಿಗಳು, ಅಕ್ಕ ಸ್ವಾಮಿಗಳಂದ್ರೆ ರೆಸ್ಪೆಕ್ಟ್ ಇರ್ಬೇಕ್ರಿ. ಅದಕ್ಕ ಇವ್ರು ನೋಡ್ರಿ ಹೆಂಗ್ ಮಾಡಾಕತ್ತಾರ. ಏನ್ರಿ ಮಾತಾಡಕ್ ಇಷ್ಟ ಪಡ್ತೀರಿ?
ನಮಸ್ಕಾರ.
ಮಾತಿನಲ್ಲಿ ಹೇಳಲ್ಲ ರೀ ನಾವು. ಹ್ಮ್. ಆ ಆರಾಮಾಗಿರ್ರಿ ಅಕ್ಕ ನೀವು.
ನಾವು ಆರಾಮಿರ್ತೀವಿ, ನೀವು ಆರಾಮ?
ನಿಮ್ಮ ಆಶೀರ್ವಾದ ಇಲ್ಲ.
ಇನ್ನೊಂದ್ ಥಿಂಗ್ ಏನಂದ್ರೆ ನಮ್ ಧನದ್ ಮುಂದಿನ ತಿಂಗಳ ಮದ್ವೆ ಅದ.
ಹಾ, ನಾವು ಗಿಫ್ಟ್ ಕಳಿಸ್ತೀವಿ ಅಂದೇವ್ರಿ.
ಸೊ ಎಲ್ರು ಬರ್ರಿ, ಮದ್ವೆಗ್ ಊಟ ಮಾಡ್ಕೊಂಡ್ ಹೋಗಕತ್ರ ಅಂತ ಬರಿಗೈಲೆ ಬರಾಕ್ ಹೋಗ್ಬೇಡ್ರಿ.
ಒಂದ್ ಕಿಲೋ ಬಂಗಾರ ಗಿಂಗಾರ ತೊಗೊಂಬರ್ರಿ.
ಹಾ, ಒಂದ್ ಕೆಜಿ ಬಂಗಾರ ಸಾಕು,
ಹ್ಮ್
ಅಷ್ಟೇ ಸಾಕು.
ಹಾ, ಸಾಕ್ರಿ ಇಷ್ಟ.
ನಾನು ಎಲ್ರಿಗೊಂದ್ಸಲ ಇನ್ವೈಟ್ ಮಾಡ್ಬಿಡು, ಬರ್ತಾರಂತ.
ಹ್ಮ್
ಅಫಿಷಿಯಲಿ ಆಗಿ ಇನ್ವೈಟ್ ಮಾಡ್ಲಾ?
ಯಾ, ಇನ್ವೈಟ್ ದಮ್.
ಏನ್ ನೋಡ್ರಿ, ಇಪ್ಪತ್ತ ಆರನೇ ತಾರೀಕು ನನ್ನ ವಿವಾಹ ವಿವಾಹ ಇದೆ.
ಆರು
ಹೊಸ ಜೀವನಕ್ಕೆ ಕಾಲಿಡ್ತಿರುವೆವು.
ಆ ಕಾಲಿಡ್ತಿದ್ದೀನಿ.
ಹ್ಮ್ ಹ್ಮ್
ಎಲ್ಲರೂ ದಯಮಾಡಿ ಬಂದು ನಿಮ್ಮ ಆಶೀರ್ವಾದ ನಮ್ಗಿರ್ಲಿ, ನಮ್ಮ ಮೇಲೆ
ದಯಮಾಡಿ ಊಟ ಮಾಡಕ್ ಬರ್ರಿ.
ಹರಿಸಿ ಹೋಗಿ.
ಇರ್ಲಿ.
ಇವ್ರ ಪಾಲಿಟಿಕ್ಸ್ದಾಗ ಹೋಗ್ಬೇಕು ನೋಡ್ರಿ. ಕಾರ್ಯಕ್ರಮ ಶುರು ಆಗಿದೆ.
ಈ ಭಾಳ ಚಂದ ಮಾತಾಡ್ತಾಳ ಗೊತ್ತಿಲ್ಲ, ಅದಕ್ಕೆ ಅದಕ್ಕೆ ಆಕಿ ಬಜಾಜ್ ಫೈನಾನ್ಸ್ ಒಳಗದ.
ಹಾ ನೋಡ್ರಿ,
ನಾನು ಬಜಾಜ್ ಫೈನಾನ್ಸಿಗೆ ಹೋಗ್ ಏನದು ಬರ್ಬೇಕು ಏನದು ಡೈಲಾಗ್ ಏನ್ರಿ ಅದು?
ಏನ್ರಿ ಅದು
ದಾರಿ ತಪ್ಪಿ ಬಂದ ಏನೋ ಅದಲ್ಲ.
ಮಾಡಕ್ ಏನೇನ್ ಸ್ಪೆಷಲ್ ಮಾಡಿರ್ತೀರಿ ಹೇಳ್ರಿ, ಬರ್ತಾರ ಅವ್ರು.
ಊಟ ಮಾಡಕ ಬರೋರ್ ಬರ್ರಿ, ಗಿಫ್ಟ್ ತಗೊಂಡ್ ಬರ್ರಿ, ಹಂಗೆ ಬರ್ಬೇಡ್ರಿ.
ಕಂಗ್ರಾಚುಲೇಷನ್ಸ್ ರೀ, ನಾವು ಗಿಫ್ಟ್ ಕೊಟ್ಟು ಕಳ್ಸಿರ್ತೀವಿ.
ಹಾ, ಅಂದ್ರೆ ನೀವು ಬರಲ್ಲ?
ಹಾ, ಇದು ಎಂತ ಪ್ರಶ್ನೆ ರೀ, ಅವ್ರು ಕರಿಲಾರ್ದೆ ಬಾ ಅನ್ನಾಗತ್ತಾರ, ಅವ್ರಿಗೆ ಎಲ್ಲರೂ ಕರಿಲಾಗತ್ತಾರ್ರಿ.
ಸಿಸ್ಟರ್, ಇನ್ವೆಸ್ಟಿಗೇಷನ್ ಬಹಳ ಸೀರಿಯಸ್ ನಡೀತಾ ಇದೆ.
ಸೊ ಈಗ ನಾವು ಇದು ಏನಂತಾರ್ರಿ ಅದಕ್ಕ, ಬ್ಯಾಡ್ಮಿಂಟನ್ ಆಡಾಕತ್ತೀವ್ರಿ ಬೇಗಂ ತಲಾಬ್ದಾಗ ಸೂರ್ಯಾಸ್ತಾಗ.
ಬ್ಯಾಡ್ಮಿಂಟನ್ ನನ್ ಫೇವ್ರೆಟ್, ನನ್ favourite game.
Favourite game. So ಆಡಾಕತ್ತೀವಿ ನಾವೀಗ. ನನಗಂತೂ ಆಡಕ್ ಬರಲ್ರಿ, ನೋಡಮ್ ಟ್ರೈ
ಬಟ್ ಆದ್ರೂ ಚಲೋ ಆಡ್ತಾರ. ಫಾರ್ ಫಸ್ಟ್ ಟ್ರೈ ಆದ್ರೂ ಬೆಸ್ಟ್ ಅದು.
Best try. ಇವ್ರೇನೇ ಇಲ್ಲ, ಇವ್ರ ಸುಮ್ ಕ್ಯಾಮ್ರಾಮ್ಯಾನ್ ಇವ್ರ. ಬರ್ರಿ ಆಡಮ್, ಟ್ರೈ it. ತೋರ್ camera.
Okay, scoring start ನಾವ್. ಇವಾಗ ಬಹಳ ಇಂಟ್ರೆಸ್ಟಿಂಗ್ ಕ್ರೀಡೆ ನಡೀತದ ರೀ, ಜಿದ್ದಾ ಜಿದ್ದಿ. ಓ shit
Out of border.
shit shit.
Shirt
Okay, ಮತ್ತೆ ಪುನಾರಂಭ.
ಪುನಾರಂಭ.
ಓ ಚಂದ್ರಣ್ಣ, ಚಂದ್ರು ಅಣ್ಣನ್ ಮಿಸ್ ಆಯ್ತು.
ಯಾರ್ ಗೆಲ್ತೀವಿ
ಹಾ ಹಾ, ಅಡ್ವಾನ್ಸ್ ಹೇಳ್ಬಿಡ್ರಿ ಯಾರ್ ಗೆಲ್ತೀರಿ ಅಂತ. ಏ ಸಾರಿ, ಯಾರ್ ಗೆಲ್ತಾರಂತ. ಓ ಚಂದ್ರಣ್ಣನ್ ಮಿಸ್.
ಔಟ್ ಆಫ್ ಬಾರ್ಡರ್ ಯಾಕ್ರಿ ಚಂದ್ರ?
ಹೌದ್ರಿ, ಮತ್ ಚಂದ್ರ ಹಾ ಇವ್ರದ್ದು ನೀತು ಅವ್ರದ್ ಮಿಸ್.
ಅವ್ರದ್ದು ಅವ್ರದ್ದು ಬಂದ್ ಮಾಡ್ರಿ ಅವ್ರದ್ದು. ಸ್ವಾಮಿ ಯಾಕ್ರಿ ಮ್ಯಾಲ್ಯಾಕ್ ಹೋಗಿರಿ?
ಜೀವನ ಸಾಕಾಗ್ಯದ್ರಿ ಅದಕ್ಕೆ.
Dhanu jump
jump.
ಹಾ,
jump Dhanu jump.
ಏ ಯಪ್ಪ ದೇವ್ರಿ, ಸ್ವಾಮಿಗೇನೋ ಆಗ್ಯದ್ರಿ. ಏನ್ ಅನ್ಸಾಕತ್ತದ್ರಿ ಇವ್ರಿ, ಏನಾಗ್ಯದ ಅನ್ಸ್ಬೋದು?
ಜೀವನ ಬ್ಯಾಸರ ಆಗ್ಯದ ನೋಡ್ರಿ ಆಕಿ.
ಹೈರಾಣ ಆದ್ರ
ಸಾಹಸಕ್ಕೆ ಒಂದು ಚಪ್ಪಾಳೆ ಬರ್ಲಿ.
ಚೆನ್ನಾ ವ್ಯೂಸ್ ಎಷ್ಟ್ ಚೆನ್ನಾಗಿ ಕಾಣಿಸ್ಲಿಕತ್ತದ ಗೊತ್ತಾ?
ವ್ಯೂಸ್ ರೀ,
ಹ್ಮ್, ಹಾ, view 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 view.
view view
Same
ಆರಾಮಾಗಿರಿ
ನೀವು ನೀವು ಬಂದ್ ನನ್ ಜೋಡಿ ಜಾಯಿನ್ ಆಗ್ರಿ, ನಿಮಗೂ.
ಸಾಕ್ರಿ. ಬ್ಯಾಡ್ಮಿಂಟನ್ ಆಡ್ಬೇಕ್ರಿ.
ಹಿಂಗೆ ಆಡಕ್ ಬರ್ರಿ.
ಫೈನಲಿ ಅವರೇ ಗೆದ್ದರ್ರಿ. ಹಾ, ಯಾಕಂದ್ರ ನಾವು ತಾಯಂದಿರಿಗೆ ಅಕ್ಕಂದಿರಿಗೆ ಮೊದಲನೇ ಸ್ಥಾನ ಕೊಡ್ತೀವ್ರಿ. ಸೊ ಅದಕ್ಕೆ
ಯಾರಿಗಾರ ಯಾರಿಗಾರ ನನ್ನ ಜೊತೆ ಬ್ಯಾಡ್ಮಿಂಟನ್ ಆಡಕ್ ಇಷ್ಟ ಆಯ್ತು ಅಂತಂದ್ರೆ ಪ್ಲೀಸ್ ಕಮೆಂಟ್ ಬಿಲೋ.
ಬಟ್ ಅವರೇ ಗೆದ್ದರಿ. ಹಾ ಹಾ
ನಿಜ ಅಷ್ಟೇ.
ನಿಜ. ಹಾ ಅಷ್ಟೇ ಅಷ್ಟೇ ಮುಗೀತು.
ಆಯ್ತು, ಆಮೇಲೆ?
ಸೊ ಪ್ಯಾಕ್ ಮಾಡ್ಕೊಂಡು ಮನೆಗೆ.
ಯಾ, ಆಟ ಆಡಿ ಭಾಳ ಖುಷಿ ಆಯ್ತು. ನನ್ ಗೆಸ್ನು ಮಾಡಿರ್ಲಿಲ್ಲ ನಾನು ಚಂದ್ರ ಜೊತೆ ಇಲ್ಲ ಆಡ್ತೀನಿ ಅಂತ. ಬಟ್ ಆಡ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ಸುಮ್ ತಗೊಂಡ್ ಬರಂಗ್ ಬಂದಿದ್ದೆ ಬ್ಯಾಡ್ಮಿಂಟನ್.
Take care, bye.
ಅದು ಮುಚ್ಚಿತ್ತು, ಏನಂತಾರೆ, Begum Talab close ಆಗೈತೆ. ಯಾಕಂದ್ರೆ ನಾವು ಲೇಟಾಗಿ ಬಂದ್ವಿ. ಐದು ಮೂವತ್ತಕ್ಕೆ ಕ್ಲೋಸ್ ಆಗ್ತದೆ. ಇಫ್ ಯಾರೇ ಬರೋರಿದ್ರೆ ಅಂದ್ರೆ ಐದು ಮೂವತ್ತರ ಒಳಗಡೆ ಬಂದಿರ್ರಿ.
ಹ್ಮ್
ಸೊ ಅದು ಕ್ಲೋಸ್ ಆಗೈತೆ ಅಂದ್ರೆ
ಇವ್ರ ಏನೂ ಇಲ್ರಿ, ಇವ್ರು ಖಾಲಿ ಆಡಂದ್ರ ಆಡಕ್ ಬರಲ್ಲ ಅಂತ್ರಿ. ಸ್ಪೋರ್ಟ್ಸ್ ಪ್ಲೇಯರ್ ಅಂತ್ರಿ. ಆದ್ರೆ ಅವರು ಇಷ್ಟೇ ರೀ,
ನಾನ್ ಆಡಕ್ ನಿಂತ್ ನಿಂದ್ರೆ ನೋಡ್ರಿ ಭೂಮಿ ನಡಗ್ ಹೋಗ್ತದ.
ಏನೂ ಆಗಲ್ರಿ.
ಅದಕ್ಕೆ ಅಂತ ಸನ್ನಿವೇಶ ಎದುರ
ಸನ್ನಿವೇಶ ಸನ್ನಿವೇಶ ಅಲ್ಲ ಅದು,
ಆಯ್ತು, ಸನ್ನಿವೇಶ.
ಸಿಚುವೇಶನ್. ಇನ್ನ ಮಲಯಾಳಂನಲ್ಲಿ ಆ ಆ
ನಮ್ಗಂತೂ ಮಲಯಾಳಂ ಬರಲ್ಲ. ಚಂದ್ರು ಅವ್ರ ಏನ್ ಹೇಳ್ತಾರ ಅದೇ ಅದೇ ಮಲಯಾಳಂ.
ಹೇ ಅದೇ ರೀ, ಅದು ಕರೆಕ್ಟ್ ಅದ್ರಿ. ಬೇಕಾದ್ರೆ ಗೂಗಲ್ದಾಗ ಸರ್ಚ್ ಮಾಡಿ ನೋಡ್ರಿ. ಹೌದಿಲ್ರಿ ಜನರೇ, ಸಾರಿ ಜೀವಿಗಳೇ,
ಬುದ್ಧಿವಂತ ಜೀವಿಗಳೇ,
ನಿಮ್ದೇನೇ ಇಲ್ಲ.
ನಮ್ದೇನು ಏನಿಲ್ಲ.
Anyway congratulations advance.
Thank you.
Congratulations.
ನಿಮ್ದ ವಾಯ್ಸ್ ಆಫ್ ನೀತ್ ಅಂತ ಅದಾರಿ, ಅವರಿಗೂ ಸಪೋರ್ಟ್ ಮಾಡ್ರಿ.
I hope ನಿಮಗ್ ನಾನ್ ಗೊತ್ತಿರ್ಬೋದು.
ಹೋಪ್ ಗೊತ್ತಿರ್ತೀರಿ, ಫೇಮಸ್ ಅದಿರಿ ನೀವು.
ಏನದ, welcome to discovering Bijapur thirty days thirty stories challenge ನೋಡಿರ್ತೀರಿ ಅಂತ ಅನ್ಕೋತೀನಿ. ಸೊ ಅದೇ ನಾನೇ ನೋಡ್ರಿ, ನಾನೇ ಅದು.
ಹಾ,
ನಾನೇ ಅದು.
ನಾನೇ ನಾನೇ
Nice to meet you once again.
Same to you.
ನಾವು ನಮ್ಮ ಸೆಕೆಂಡ್ ನಂಬರಿಗೆ ತಗೊಂಡು ಈಗ ಹೊಂಟೀವ್ರಿ ಮನೆ ಕಡೆ. ಮನೆ ಕಡೆ ಪ್ರಯಾಣ ಬೆಳೆಸುತ್ತ ಸಿ ಎಂ ಕತೆ ಅಲ್ಲೇ ಸಿಗುತ್ತಂತ ಈಗ ನಮ್ಮ ಪ್ರಯಾಣ. ನಾವು ಅಲ್ಲಿಂದ ಬಂದು ಒಂದ್ ಯಾವ್ದೋ ಒಂದು ಏನಂತಾರೆ ಅದು ಗೊತ್ತಿಲ್ರಿ, ಆ ಚಾ ಕುಡಿಯಾಕ ಬಂದೀವ್ರಿ. ಸದ್ಯಕ್ಕ ಇವ್ರು ಡೆಮೋ ತೋತೀನಂತ ಬಂದ್ರಿ, ಇಂಟರ್ವ್ಯೂ ಮಾಡಾಕತ್ತಾರ್ರಿ ನಮ್ಮ ವಾಯ್ಸ್ ಆಫ್ ನೀತ್ ಅವ್ರು. ಆ ಹೆಂಗ್ ಅನಸ್ತ್ರಿ? ಈಗ ಮಾಡ್ಯಾರ ಆಲ್ರೆಡಿ, ಹೆಂಗ್ ಅನಸ್ತ್ರಿ?
ಭಾಳ ಚಲೋ ಅನಿಸ್ತು, ಭಾಳ ಚಲೋ ಅನಿಸ್ತು ಅಷ್ಟೇ.
ಅವ್ರೇ ಮಾತೇ ಬರ್ಲಿಗ್ಯಾವ್ರಿ ಅಷ್ಟೇ. ಇವ್ರಂತೂ ಬರೀ ಕ್ಯಾಮ್ರಾಮ್ಯಾನ್ ರೀ ಎಲ್ಲದರ್ದಾಗ.
ನನ್ಗೆ ಅದೇ ರೋಲ್ ಕೊಟ್ರೆ ನಾನು ಏನ್ ಮಾಡ್ಲಿ?
ಅವ್ರು ಬ್ಯಾರೆ ರೋಲಿಗೆ ಒಪ್ಪಲ್ಲ ಆಗ್ಯಾರ, ಏನ್ ಮಾಡೋದು?
ಅಂದ್ರೆ ಸೆಟ್ ಆಗೋಲ್ಲಾಗಿನೋ ಏನ್ ಹೆಂಗ?
ಹಾ ಏನ್ ಮಾಡೋದು, ಇವಿಷ್ಟು ತಿಂದಾರ್ರಿ.
ಅಮ್ಮ,
ಹಾ talk.
As soon as possible ನಾನು ಪಾಡ್ಕಾಸ್ಟ್ ಸ್ಟಾರ್ಟ್ ಮಾಡ್ಬೇಕನ್ನತ್ತೀನಿ ನಮ್ಮ ಬಿಜಾಪುರ ಒಳಗ. ಸೊ ಫಸ್ಟ್ ನಾ ಇಂಟರ್ವ್ಯೂ ಮಾಡಕತ್ತಿದ್ದು ನಾನೇ ಸಿ ಎಂ ಅವ್ರಿಗೆ. ಇವತ್ತೊಂದು ಡೆಮೋ ತಗೊಂಡಿನಿ ಅಂತ ಆದಷ್ಟು ಬೇಗ ಇವ್ರಿಗೆ ಇಂಟರ್ವ್ಯೂ ಮಾಡಿ ಪೋಸ್ಟ್ ಮಾಡ್ತೀನಿ ಅಂತ. Stay tuned.
Congratulations advance and all the best.
Thank you. ಇದೇ ತರ ಸಪೋರ್ಟ್.
ಸಪೋರ್ಟಿಂಗ್.
ಹಾ, ಇವ್ರು ಮದ್ವೆ ಮಾಡ್ಕೊಂಡ್ ಹೊಂಟಾರ್ ಬಿಡ್ರಿ, ಇವ್ರದೇನ್ ಬೇಡ.
ಇದೇ ತರ ಎಲ್ರಿಗೂ ಸಪೋರ್ಟ್ ಮಾಡ್ರಿ ಬೆಳೋರಿಗೆ ಅಷ್ಟೇ.
ಟ್ಯಾಲೆಂಟ್ ಇದ್ದವ್ರಿಗೆ ಬೆಳಸ್ರಿ ಸ್ವಾಮಿ.
ಹಾ,
ನಾನ್ ಹೇಳಾಕತ್ತಿದ್ದು ಆ, ನಮ್ಮ ಯಾ ಈಗ ಗೊತ್ತದಲ್ರಿ, ಒಂದಿಷ್ಟು ಜನ ಬರ್ತಾರ್ರಿ ಹೋಗ್ತಾರ್ರಿ ಆ ಟ್ರೆಂಡ್ ಇರೋ ಪ್ರಕಾರ. ಆದ್ರ ಒಂದಿಷ್ಟು ಜನ ಹೆಂಗ ಅದಾರ, ಕಷ್ಟಪಟ್ಟು ಕಂಟೆಂಟ್ ಮಾಡಿರ್ತಾರ. ಅವು ಏನೋ ಒಂದು ಸಾವಿರ ತನ ಪೋಸ್ಟ್ ಹಾಕ್ದವ್ರಿಗೆ ಇನ್ನೂ ತನ ಸಪೋರ್ಟ್ ಸಿಕ್ಕಿಲ್ರಿ. ಅಂತವ್ರ ಬಿಟ್ಟು ಯಾವ್ದೋ ಒಂದ್ ರೀಲ, ಯಾವ್ದೋ ಒಂದ್ ಏನೋ ಒಂದು ವೈರಲ್ ಆಗಾನ ಅವ್ರಿಗೆ ಸಪೋರ್ಟ್ ಹಿಂಗ್ ಸಿಗ್ತದಲ್ರಿ.
ಕಣ್ಣೆ ಕಾಣಲ್ಲ.
ಆ ಒಂದ್ ಸಾವಿರ ಫಾಲೋವರ್ಸ್ ಇಂದ ಐವತ್ ಸಾವಿರ ತನ ಹೋಗ್ತದ. ಹೆಂಗಪ್ಪ ಅಂತಂದ್ರ ನನಗೆ ಇನ್ನೂ ತನ ಅರ್ಥ ಆಗಿಲ್ಲ. ಸೊ ಏನ್ ಇದ್ರ ಹಿಂದೆ ಇರೋದು ಏನು ಅಲ್ಗೋರಿತಮ ಇನ್ಸ್ಟಾಗ್ರಾಮ್ ಅಂತ ಗೊತ್ತಿಲ್ರಿ. ಬಟ್ ಯಾರಿಗ್ ಸಪೋರ್ಟ್ ಮಾಡ್ಬೇಕು ಅವ್ರಿಗೆ ಸಪೋರ್ಟ್ ಮಾಡಿ. ಏನಂತೀರಿ? ಕಷ್ಟ ಪಡೋರಿಗೆ ಇಷ್ಟ ಪಡ್ಬೇಕ್ರಿ.
Yes, sure.
Radhe Radhe.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.